ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಬೇಸಿಕ್ ಡಿಸೈನ್ಸ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಬೇಸಿಕ್ ಡಿಸೈನ್ಸ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನು ಆಲ್ರೆಡಿ ತುಂಬ ಬೇಸಿಕ್ ಡಿಸೈನ್ಸ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ಅದರ ಬೇಸ್ ಮೇಲೆ ಇವತ್ತಿನ ಡಿಸೈನ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಲೈನ್ ಹಾಕ್ಕೋಬೇಕು. ನಂತರ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೀಗೆ ಮಾಡ್ಕೋಬೇಕು. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಫಸ್ಟ್ ಸ್ಟಾರ್ಟಿಂಗ್ ಅಂದರೆ ಮೆಹಂದಿ ಕೋನ್ ಹಾಕಬೇಕಿದ್ರೆ ಡಿಸೈನ್ಸ್ನ ಈ ರೀತಿ ಒಂದು ವೇಸ್ಟ್ ಬಟ್ಟೆನ ಇಟ್ಕೊಂಡು ಹೀಗೆ ಒರೆಸ್ಕೋತಾ ಇರಬೇಕು. ಆಗ ಡಿಸೈನ್ಸ್ ತುಂಬ ಚೆನ್ನಾಗಿ ಬರುತ್ತೆ, ದಪ್ಪ ಆಗೋದು ಆ ಥರ ಎಲ್ಲ ಆಗೋಲ್ಲ. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ ಮೆಹಂದಿ ಕೋನ್ನ ತೊಗೊಂಡು ತುಂಬ ದಿನ ಇಟ್ಕೋಬಾರ್ದು, ಆವಾಗ ಡಿಸೈನ್ಸ್ ಹಾಕೋದಕ್ಕೆ ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಸ್ವಲ್ಪ ಇದು ಆಲ್ಮೋಸ್ಟ್ ಒಂದು ಮಂತ್ ಮೇಲೆ ಆಯಿತು ಯೂಸ್ ಮಾಡ್ತಾ ನಾನು, ಹಾಗಾಗಿ ಸ್ವಲ್ಪ ಕಟ್ ಕಟ್ ರೀತಿ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಕರೆಕ್ಟಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಒಂದು ಡಿಸೈನ್ಸ್ ಆಯಿತು ನೋಡಿ. ಎರಡನೇ ಡಿಸೈನ್ ನೋಡೋಣ. ಮತ್ತೊಂದು ಅಂತ ಅಂದರೆ ನೀವು ಬೇಸಿಕಲ್ಲಿ ಕಲಿಯೋದ್ರಿಂದ ಫಸ್ಟು ಪೆನ್ಸಿಲು ಅಥವಾ ಪೆನ್ನಲ್ಲಿ ಡಿಸೈನ್ನ ಡ್ರಾ ಮಾಡ್ಕೊಬಿಡ್ಬೋದು. ನಂತರ ಡ್ರಾ ಮಾಡ್ಕೊಂಡಿರೋ ಡಿಸೈನ್ಗೆ ತಕ್ಕದಾಗಿ ನೀವು ಮೆಹಂದಿನ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ನೋಡಿ, ಚಿಕ್ಕ ಚಿಕ್ಕದಾಗಿ ಹಾಕಿದ ಮೇಲೆ ಈ ರೀತಿ ದೊಡ್ಡ ದೊಡ್ಡದಾಗಿ ಹಾಕ್ಕೋತಾ ಇದ್ದೀನಿ. ಹೀಗೆ ನಂತರ ಇಲ್ಲಿ ಹತ್ತಿರಕ್ಕೆ ಲೈನ್ ಹಾಕ್ಕೋತಾ ಇದ್ದೀನಿ.
ಈಗ ಇಲ್ಲಿ ಫಿಲ್ಲಿಂಗ್ ಮಾಡ್ಕೊಬಿಡ್ತೀನಿ. ನಿಮಗೆ ನನ್ನ ವೀಡಿಯೋಗಳು ಲೆಂತಿ ಅನ್ನಿಸ್ಬೋದು, ಆದರೆ ನಾನು ನಿಮಗೆ ಅರ್ಥವಾಗಲಿ ಅಂತ ನೀಟಾಗಿ ನಿಧಾನಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಬೇಸಿಕ್ನ ನಿಧಾನಕ್ಕೆ ನಾವು ಕಲ್ತ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ನಾವು ಯಾವುದೇ ಡಿಸೈನ್ಸ್ನಾರು ಹಾಕ್ಕೊಂಡು ಹೋಗ್ಬೋದು. ಎರಡನೇ ಡಿಸೈನ್ ಆಯಿತು ನೋಡಿ. ಮೂರನೇ ಡಿಸೈನ್ ನೋಡೋಣ. ಈ ಡಿಸೈನ್ಸ್ಗಳನ್ನು ಎಲ್ಲಿ ಹಾಕ್ಬೋದು ಅಂತಂದರೆ ಗ್ಯಾಪ್ ಬಂದಿರತ್ತಲ್ಲ ಇಂಡಿಯನ್ ಮೆಹಂದಿನಲ್ಲಿ, ಅಲ್ಲೆಲ್ಲ ಫಿಲ್ಲಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಅರಾಬಿಕ್ ಮೆಹಂದಿನಲ್ಲಿ ನಾನು ಬೇಸಿಕ್ ಡಿಸೈನ್ನ ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೀವು ಚೆಕ್ ಮಾಡಿಕೊಂಡ್ರೆ ಬೇಸಿಕ್ ಡಿಸೈನ್ ಹಾಕ್ಕೋಬೋದು. ಇನ್ನೂ ಅನೇಕ ಡಿಸೈನ್ಗಳನ್ನು ನಾನು ಹೇಳ್ಕೊಡ್ತೀನಿ ನೆಕ್ಸ್ಟು. ಮತ್ತು ಹೀಗೆ ಲೈನ್ ಹಾಕ್ಕೋಬೇಕು. ನಂತರ ಇಲ್ಲಿ ಫಿಲ್ಲಿಂಗ್ ಮಾಡ್ಕೊಬಿಡ್ತೀನಿ. ನೋಡಿ, ಫಿಲ್ಲಿಂಗ್ ಆಯಿತು. ನೆಕ್ಸ್ಟ್ ಡಿಸೈನ್ ನಾಲ್ಕನೇದು ನೋಡೋಣ. ನಿಮಗೆ ಡಿಸೈನ್ ಈ ಥರ ಲೈನೆಲ್ಲ ಹಾಕಬೇಕಿದ್ರೆ ಕ್ರಾಸಾಗಿ ಬರ್ಬೋದು ಬೇಸಿಕ್ಕಲ್ಲಿ, ಸ್ಟಾರ್ಟಿಂಗಲ್ಲಿ. ಹಾಕ್ತಾ ಹಾಕ್ತಾ ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ನಾನು ಈ ಲೈನ್ ಹಾಕೋದೆಲ್ಲ ತೋರಿಸಿದ್ದೀನಿ.
ಈಗ ನೆಕ್ಸ್ಟ್ ಡಿಸೈನ್ನ ನೋಡೋಣ. ನೋಡಿ, ಇಲ್ಲಿ 3 ಲೈನ್ ಹಾಕಿಬಿಟ್ಟು ನೆಕ್ಸ್ಟ್ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ. ನಂತರ ನೋಡಿ ಹೀಗೆ ಮತ್ತು ಕೆಳಗಡೆ ಈಗ ಇದನ್ನೆಲ್ಲ ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. 5 ಡಿಸೈನ್ ಆಯ್ತು. ಇವಾಗ ನೆಕ್ಸ್ಟ್ ಡಿಸೈನ್ ನೋಡೋಣ.
ಹೀಗೆ ಒಳಗಡೆ ಇಲ್ಲಿ ಇಂಟು ಮಾರ್ಕ್ ಬಂದಿರತ್ತಲ್ಲ, ಅಲ್ಲಿ ನಮಗೆ ಬೇಕಾದಾಗೆ ಡಿಸೈನ್ನ ಮಾಡಿಕೊಂಡು ಹೋಗ್ಬೋದು. ನೋಡಿ, ನೆಕ್ಸ್ಟು ಇದೇ ರೀತಿಯಾಗಿ ಅನೇಕ ಡಿಸೈನ್ಸ್ಗಳನ್ನು ಹಾಕ್ಕೊಂಡು ಹೋಗ್ಬೋದು. ಇದೊಂದೇ ಅಲ್ಲ, ಮತ್ತು ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ತುಂಬ ಡಿಸೈನ್ಸ್ ಬರುತ್ತೆ. ನಿಮಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ಹೋಗ್ಬೋದು. ಅಕಸ್ಮಾತ್ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ನಾನು ಅದಕ್ಕೆ ರಿಲೇಟೆಡ್ ಆಗಿರುವಂತಹ ವಿಡಿಯೋಗಳನ್ನೇ ಹಾಕಿ ತೋರಿಸ್ತೀನಿ. ನೋಡಿ, ಇದು ಈ ರೀತಿ ಹೀಗೆ ಜಿಗ್ಜಾಗ್ ಶೇಪಲ್ಲಿ ಬರುತ್ತೆ. ಸ್ಟ್ರೈಟ್ ಲೈನ್ ಹಾಕೋ ಬದಲು ಹೀಗೆ ಜಿಗ್ಜಾಗಲ್ಲಿ ಹಾಕ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಡಿಸೈನು ಹೀಗೆ ಸ್ಟ್ರೈಟ್ ಹಾಕ್ಕೋಬೇಕು ಲೈನು. ನಂತರ ನೋಡಿ, ಇಲ್ಲೆಲ್ಲ ಮಧ್ಯ ಮಧ್ಯಕ್ಕೆ ಹಾರ್ಟ್ ಶೇಪ್ ಥರ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಟ್ಟು 8 ಡಿಸೈನ್ಸ್ನ ತೋರಿಸಿದ್ದೀನಿ. ಇನ್ನು ಅನೇಕ ಡಿಸೈನ್ಸ್ ಇದೆ ಇದರಲ್ಲೇ, ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿ ನಿಮಗೆ ಹೇಗನ್ನಿಸ್ತು? ನಿಮಗೆ ಕಲಿಯೋದಕ್ಕೆ ತುಂಬ ಸಹಾಯ ಆಗಿದೆ ಅಲ್ವಾ? ಈ ವಿಡಿಯೋನ ನೋಡಿಬಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.